ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಹನ್ನೆರಡು ರಾಶಿಯವರಿಗೆ ಕುಜನ ಗೋಚಾರದ ಫಲ, ಮಿಥುನ ರಾಶಿಯಲ್ಲಿ ಸಂಚಾರ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ, ಅಲ್ಲಿಯೇ ಇರುತ್ತಾನೆ. ಹನ್ನೆರಡು ರಾಶಿಯವರಿಗೆ ಗೋಚಾರದ ಫಲ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಮೇಷ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಕುಜನ ಸಂಚಾರವಾಗುತ್ತದೆ. ಮಿಥುನ ರಾಶಿಯಲ್ಲಿ ಪರಾಕ್ರಮ ಸ್ಥಾನದಲ್ಲಿ ಇರುವುದರಿಂದ ಮೇಷರಾಶಿಯವರಿಗೆ ಧೈರ್ಯ, ಶೌರ್ಯ, ಸಾಹಸ ವೃತ್ತಿಯಲ್ಲಿ ಜಯ. ಸಹೋದರರ ಜೊತೆಯಲ್ಲಿ ಸಣ್ಣ ಪುಟ್ಟ ಮಾತಿನಲ್ಲಿ ಸಮಸ್ಯೆ ಬರಬಹುದು. ಮೇಷರಾಶಿಯವರು ತಮ್ಮ ಸಹೋದರರ ಜೊತೆಯಲ್ಲಿ ಯಾವುದೇ ಮಾತಿನಲ್ಲಿ ಕೋಪವಾಗಿ ಮಾತನಾಡಬೇಡಿ. ಪ್ರೀತಿಯಿಂದ ಶಾಂತವಾಗಿ ಯಾವುದೇ ವಿಷಯವಿರಲಿ ಪ್ರೀತಿಯಿಂದ ಸಹೋದರರ ಜೊತೆಯಲ್ಲಿ ಮಾತು ಇರಲಿ. ನಿಮ್ಮ ಸಹೋದರರು ಕಷ್ಟದಲ್ಲಿ ಇದ್ದರೆ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ನಿಮ್ಮ ರಕ್ತ ಸಂಬಂಧಿಕರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯದಿಂದ ಇರಲು ಪ್ರಯತ್ನಿಸಿ. ಕುಜನು ರಕ್ತಕ್ಕೆ ಕಾರಕನಾದ್ದರಿಂದ ರಕ್ತ ಸಂಬಂಧಿಕರ ಜೊತೆ ನೀವು ಚೆನ್ನಾಗಿ ಇದ್ದರೆ ಕುಜನು ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಕುಜನು ಶತ್ರು ಮನೆಯಲ್ಲಿ ಇರುವುದರಿಂದ ಯಾವುದೇ ವಿಷಯದಲ್ಲಿ ಜಗಳ ಬರುವ ಸಾಧ್ಯತೆ ಇರುತ್ತದೆ. ಯಾವುದಕ್ಕೂ ಎಚ್ಚರಿಕೆಯಿಂದ ಇರಬೇಕು. ಸಹೋದರರ ಜೊತೆ ಮೇಲೆ ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿ. ವೃಷಭ ರಾಶಿಯವರಿಗೆ ಕುಜನು ಧನಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಧಿಪತಿಯಾಗಿ ಏಳನೇ ಮನೆ ಅಧಿಪತಿಯಾಗಿ ಧನಸ್ಥಾನದಲ್ಲಿ ಕುಜನು ಇರುವುದರಿಂದ ನಿಮ್ಮ ಧನ ನಿಮ್ಮ ಪಾರ್ಟ್ನರಿಗೆ ಸಾಮಾಜಿಕ ಸೇವೆಗಾಗಿ, ನಿಮ್ಮ ಬಾಳ ಸಂಗಾತಿಗಾಗಿ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ರಾಶಿಯಲ್ಲಿಯೇ ಗುರು ಇರುವುದರಿಂದ ದೇವತಾ ಕಾರ್ಯಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ, ದೇವತಾ ದೇವಸ್ಥಾನಗಳಿಗೆ ಹೋಗಿ ಬರಲು ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ನೀವು ನಿಮ್ಮ ಕುಟುಂಬದಲ್ಲಿ ಸಹೋದರರಿಗೆ ವಿದ್ಯೆಗಾಗಿ ಹಣ ಕೊಡುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕುಟುಂಬದಲ್ಲಿ ಮನೆಯ ಖರ್ಚಿಗಾಗಿ ಹಣ ಖರ್ಚು ಬರುತ್ತದೆ. ನೀವು ನಿಮ್ಮ ಕುಟುಂಬದಲ್ಲಿ ಸಂತೋಷದಿಂದ ಇರಲು ಪ್ರಯತ್ನಿಸಿ. ಕುಜನು ಶತ್ರು ಮನೆಯಲ್ಲಿ ಇರುವುದರಿಂದ ಸಣ್ಣ ಪುಟ್ಟ ಕೋಪ ಕಲಹಗಳು ಬರುವ ಸಾಧ್ಯತೆ ಇರುತ್ತದೆ. ನೀವೇ ಎಚ್ಚರಿಕೆಯಿಂದ ಇರಲು ಎಲ್ಲರ ಜೊತೆಯಲ್ಲಿ ಸಂತೋಷ ಪ್ರೀತಿಯಿಂದ ಮಾತನಾಡಿ. ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ.
ಮಿಥುನ ರಾಶಿಯವರಿಗೆ ರಾಶಿಯಲ್ಲಿಯೇ ಕುಜನ ಸಂಚಾರ. ನಿಮ್ಮ ಲಾಭಸ್ಥಾನದ ಅಧಿಪತಿ ಮತ್ತು ಆರನೇ ಸ್ಥಾನದ ಅಧಿಪತಿ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಯಾವುದೇ ಕೆಲಸದಲ್ಲಿ ಉತ್ತಮ ಲಾಭ ನಿಮಗೆ ಬರುತ್ತದೆ. ನಿಮ್ಮ ದೊಡ್ಡ ಅಣ್ಣ ಅಕ್ಕನವರಿಂದ, ನಿಮಗಿಂತ ಹಿರಿಯರಿಂದ ನಿಮಗೆ ಯಾವುದೇ ಹಣಕಾಸಿನಲ್ಲಿ ಆಗಲಿ, ಯಾವುದೇ ವಿಷಯದಲ್ಲಿ ಆಗಲಿ ಅವರಿಂದ ನಿಮಗೆ ಲಾಭ ಬರುತ್ತದೆ. ಆರನೇ ಮನೆ ಅಧಿಪತಿ ರಾಶಿ ಆರನೇ ಮನೆ ಅಧಿಪತಿ ರಾಶಿಯಲ್ಲಿ ಇರುವುದು ಶತ್ರುಗಳ ಮೇಲೆ ಜಯ, ಕೆಲಸದಲ್ಲಿ ಅಭಿವೃದ್ಧಿ, ಸಾಲದಿಂದ ಮುಕ್ತಿ, ಸಾಲ ಇದ್ದರೆ ತೀರಿಸಬಹುದು. ನೀವು ಸರ್ಕಾರಿ ಸೇವೆಯಲ್ಲಿ ಪೊಲೀಸ್, ಮಿಲಿಟರಿ ಕಮಾಂಡರ್, ಅಗ್ನಿಶಾಮಕ ದಳದಲ್ಲಿ ಇರುವಂಥವರು ಕುಜನಿಂದ ಉತ್ತಮ ಫಲ ಬರುತ್ತದೆ. ಕುಜನು ಶತ್ರು ಮನೆಯಲ್ಲಿ ಇರುವುದರಿಂದ ನಿಮ್ಮ ನಿಮ್ಮ ಕೆಲಸದಲ್ಲಿ ತುಂಬ ಎಚ್ಚರಿಕೆಯಿಂದ, ಆತುರ ಪಡದೆ, ಯೋಚನೆ ಮಾಡದೆ ಯಾವುದೇ ಕೆಲಸ ತಕ್ಷಣ ಮಾಡಬೇಡಿ. ಯೋಚನೆ ಮಾಡಿ ತುಂಬ ಹುಷಾರಾಗಿ ನಿಮ್ಮ ಕೆಲಸ ವ್ಯವಹಾರ ಮಾಡಿಕೊಳ್ಳಿ. ಇದರಿಂದ ಒಳ್ಳೆಯದು. ನೀವು ಕಷ್ಟದಲ್ಲಿ ಯಾರೇ ಇರಲಿ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ರೋಗಿಗಳಿಗೆ ಔಷಧಿ ಕೊಡಿಸಿ. ಯಾವುದೇ ಕೆಲಸದಲ್ಲಿ ನೀವು ಸೇವೆ ಮಾಡುವುದರಿಂದ ಕುಜನು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಈಗ ಕಟಕ ರಾಶಿಯವರಿಗೆ ಕುಜನು ಹತ್ತನೇ ಮನೆ ಅಧಿಪತಿಯಾಗಿ, ಐದನೇ ಮನೆ ಅಧಿಪತಿಯಾಗಿ, ಯೋಗಕಾರಕನಾಗಿ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಸಂಚಾರ. ನೀವು ಕೆಲಸಕ್ಕೆ ಬೇಕಾಗಿ ನಿಮ್ಮ ಹಣ ಖರ್ಚು ಬರುವ ಸಾಧ್ಯತೆ. ನಿಮ್ಮ ಜೊತೆಯಲ್ಲಿ ಕೆಲಸದಲ್ಲಿ ಇರುವವರಿಗಾಗಿ ನಿಮ್ಮ ಹಣ ಖರ್ಚು, ಕೆಲಸ ಕಾರ್ಯಗಳಲ್ಲಿ ಹಣ ಖರ್ಚು, ನಿಮ್ಮ ಸ್ನೇಹಿತರಿಗ ನಿಮ್ಮ ಸ್ನೇಹಿತರಿಗಾಗಿ, ಪ್ರೀತಿ ಪ್ರೇಮದಲ್ಲಿ, ನಿಮ್ಮ ಮಕ್ಕಳಿಗಾಗಿ, ವಿದ್ಯೆಗಾಗಿ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರಲು ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ದಾನ ಧರ್ಮ ಮಾಡುವುದರಿಂದ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸಿಂಹರಾಶಿಯವರಿಗೆ ಕುಜನು ಲಾಭಸ್ಥಾನದಲ್ಲಿ ಸಂಚಾರ, ಯೋಗಕಾರಕನಾಗಿ ಒಂಬತ್ತನೇ ಮನೆ ಭಾಗ್ಯಾಧಿಪತಿಯಾಗಿ, ನಾಲ್ಕನೇ ಮನೆ ಅಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ ಸಿಂಹರಾಶಿಯವರಿಗೆ ಉತ್ತಮ ಶುಭ ಫಲ ಇರುತ್ತದೆ. ಮನೆಯಿಂದ ಸುಖ, ಭೂಮಿ, ವಾಹನ ಯೋಗ ಬರುವ ಸಾಧ್ಯತೆ ಇರುತ್ತದೆ. ನೀವು ಯಾವುದೇ ಕೆಲಸದಲ್ಲಿ ವ್ಯವಹಾರದಲ್ಲಿ ಕುಜನು ಶತ್ರು ಮನೆಯಲ್ಲಿ ಇರುವುದರಿಂದ ಎಚ್ಚರಿಕೆಯಿಂದ ಕೆಲಸ ಕಾರ್ಯ ವ್ಯವಹಾರ ಮಾಡಿಕೊಳ್ಳಿ. ಇದರಿಂದ ಶುಭ ಫಲ ನಿಮಗೆ ಬರುತ್ತದೆ.
ಕನ್ಯಾ ರಾಶಿಯವರಿಗೆ ಕುಜನ ಸಂಚಾರ ಹತ್ತನೇ ಮನೆಯಲ್ಲಿ ಮೂರನೇ ಮನೆ ಅಧಿಪತಿಯಾಗಿ, ಎಂಟನೇ ಮನೆ ಅಧಿಪತಿಯಾಗಿ ಹತ್ತನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನೀವು ಕಷ್ಟದಲ್ಲಿ ಜೀವನದಲ್ಲಿ ತುಂಬ ನೊಂದು ಬೆಂದು ಕೆಳಗೆ ಬಿದ್ದವರನ್ನು ನಿಮ್ಮ ಕೈಲೇ ಅವರಿಗೆ ಸಹಾಯ ಮಾಡಿ, ಅವರಿಗೆ ಮೇಲೆ ಎತ್ತುವ ಕೆಲಸ ಮಾಡಿ. ಇದರಿಂದ ಕುಜನು ತುಂಬ ಶುಭ ಫಲ ಕೊಡುತ್ತಾನೆ. ನೀವು ರಹಸ್ಯ ವಿದ್ಯೆ ಕಲಿತಿದ್ದರೂ ಬೇರೆಯವರಿಗೆ ಹೇಳುವುದು, ಸಂಶೋಧನೆ ಮಾಡುವವರಿಗೆ, ರಿಸರ್ಚ್, ಪೊಲೀಸ್ ಪತ್ತೇದಾರಿ ಕೆಲಸದಲ್ಲಿ ಇರುವವರಿಗೆ ಕುಜನಿಂದ ತುಂಬ ಶುಭ ಫಲ ಬರುತ್ತದೆ. ಈಗ ತುಲಾರಾಶಿಯವರು, ಕುಜನು ಧನಸ್ಥಾನದ ಅಧಿಪತಿಯಾಗಿ ಏಳನೇ ಮನೆಯ ಸಪ್ತಮ ಸ್ಥಾನದ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಕುಟುಂಬದಲ್ಲಿ ಅಭಿವೃದ್ಧಿಯಾಗುತ್ತದೆ. ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಜೊತೆಯಲ್ಲಿ ವಿನಯವಾಗಿ ನಿಮ್ಮ ಮಾತು ಇರಲಿ. ಕುಜನು ಭಾಗ್ಯಸ್ಥಾನದಲ್ಲಿದ್ದರೂ ಅದು ಅವನಿಗೆ ಶತ್ರು ಮನೆಯಾಗಿರುತ್ತದೆ. ನಿಮ್ಮ ಪಾರ್ಟ್ನರ್ ಜೊತೆಯಲ್ಲಿ ಪ್ರೀತಿಯಿಂದ ನಿಮ್ಮ ಮಾತು ಇರಲಿ. ನಿಮ್ಮ ಸಂಗಾತಿಯಿಂದ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿಯಾಗುತ್ತದೆ. ನಿಮ್ಮ ನಿಮ್ಮ ಪಾರ್ಟ್ನರಿಗಾಗಿ ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದರೆ ಪಾರ್ಟ್ನರ್ರಿಂದ ಭಾಗ್ಯ ಅಭಿವೃದ್ಧಿ. ನೀವು ದೇವತಾ ಕಾರ್ಯದಲ್ಲಿ, ಧರ್ಮ ಕಾರ್ಯದಲ್ಲಿ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ತೀರ್ಥಕ್ಷೇತ್ರಗಳಿಗೆ, ದೇವಸ್ಥಾನಗಳಿಗೆ ನಿಮ್ಮ ಬಾಳ ಸಂಗಾತಿ, ನಿಮ್ಮ ಕುಟುಂಬದವರ ಜೊತೆಯಲ್ಲಿ, ಸಹೋದರರ ಜೊತೆ ದೇವರ ದರ್ಶನ ಮಾಡುವುದರಿಂದ ಕುಜನಿಂದ ಶುಭ ಫಲ ನಿಮಗೆ ಬರುತ್ತದೆ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯ ಅಧಿಪತಿ ಆರನೆಯ ಮನೆ ಅಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಆಗುವುದರಿಂದ ಕುಜನಿಂದ ನೀವು ರಹಸ್ಯವಿದ್ಯೆ, ಸಂಶೋಧನೆ ಕ್ಷೇತ್ರದಲ್ಲಿ ನೀವು ಆಳವಾದ ಜ್ಞಾನವನ್ನು ಕಲಿಯುವ ಯೋಗ ಭಾಗ್ಯ ನಿಮಗೆ ಇರುತ್ತದೆ. ನೀವು ಪ್ರಯತ್ನ ಮಾಡಿ. ತುಂಬ ಆರೋಗ್ಯದ ಸಮಸ್ಯೆಯಿಂದ ಇರುವವರಿಗೆ ನಿಮ್ಮಿಂದ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಬೇರೆಯವರಿಗೆ, ರೋಗಿಗಳಿಗೆ ಬೇಕಾದ ವಸ್ತುಗಳನ್ನು ಸಹಾಯ ಮಾಡಿರಿ. ಕುಜನಿಂದ ನಿಮಗೆ ತುಂಬ ಶುಭ ಫಲ, ಉತ್ತಮ ಫಲ ಬರುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ನಿಮಗೆ ಇನ್ಶೂರೆನ್ಸ್ನಿಂದ ಅಥವಾ ಆಕಸ್ಮಿಕ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಈಗ ಧನುಸು ರಾಶಿಯವರಿಗೆ ಕುಜನು ಸಪ್ತಮ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಧಿಪತಿಯಾಗಿ, ಐದನೇ ಮನೆ ಅಧಿಪತಿಯಾಗಿ ಇರುವುದರಿಂದ ನಿಮ್ಮ ಪಾರ್ಟ್ನರಿಗಾಗಿ, ಬಾಳ ಸಂಗಾತಿಗಾಗಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಸ್ನೇಹಿತರಿಗೆ ನೀವು ಪ್ರೀತಿ ಪ್ರೇಮದಲ್ಲಿ ಇದ್ದರೆ ನಿಮ್ಮ ಪ್ರೇಯಸಿಗಾಗಿ ನಿಮ್ಮಿಂದ ಹಣ ಖರ್ಚು ಆಗುತ್ತದೆ. ನೀವು ಇವರೆಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ವಿನಯವಾಗಿ ಮಾತನಾಡಿ, ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿ. ಧನುಸು ರಾಶಿಯವರು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ಗುರುಗಳ ದರ್ಶನ ಮಾಡಿ ಬರುವುದರಿಂದ ತುಂಬ ಶುಭ ಫಲ ಬರುತ್ತದೆ. ಈಗ ಮಕರ ರಾಶಿಯವರು, ಕುಜನು ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ. ನಿಮ್ಮ ಹನ್ನೊಂದನೇ ಮನೆ ಅಧಿಪತಿ ನಾಲ್ಕನೇ ಮನೆ ಅಧಿಪತಿಯಾಗಿ, ಲಾಭಸ್ಥಾನದ ಅಧಿಪತಿಯಾಗಿ ಭೂಮಿ ವ್ಯವಹಾರದಲ್ಲಿ ಇರುವವರಿಗೆ ತುಂಬ ಉತ್ತಮ ಶುಭ ಫಲ ಇರುತ್ತದೆ. ಕುಜನು ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನೀವು ಸೇವೆ ಮಾಡಬೇಕು. ಬೇರೆಯವರಿಗೆ ನಿಮ್ಮ ಕೈಲಿ ಆದಷ್ಟು ಸೇವೆ ಮಾಡಿ, ರೋಗಿಗಳಿಗೆ ಸೇವೆ. ನೀವು ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದರೆ, ಕಾರುಗಳನ್ನು ಬಾಡಿಗೆಗೆ ಓಡಿಸುವವರಾಗಿದ್ದರೆ, ಆಟೋವನ್ನು ಓಡಿಸುವವರು ಕೆಲಸದಲ್ಲಿದ್ದರೆ, ದೊಡ್ಡ ದೊಡ್ಡ ಬಸ್ಸು ಡ್ರೈವರ್ಗಳಿಗೆ ಇವರು ಸಾಮಾಜಿಕ ಸೇವೆ ಮಾಡುವುದರಿಂದ ಇವರಿಗೆ ಕುಜನಿಂದ ತುಂಬ ಶುಭ ಫಲ ಬರುತ್ತದೆ. ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನೀವು ಯಾರ ಜೊತೆಯಲ್ಲಿ ಮಾತನಾಡುವಾಗ ಕೋಪ ಮಾಡಿಕೊಳ್ಳಬೇಡಿ, ನಿಧಾನವಾಗಿ ಮಾತನಾಡಿ. ನಿಮ್ಮ ತಾಯಿಯ ಮೇಲೆ ಪ್ರೀತಿಯಿಂದ ಅವರಿಗೆ ಬೇಕಾದ ಯಾವುದೇ ವಸ್ತುಗಳನ್ನು ನಿಮ್ಮ ತಾಯಿ ನಿಮಗೆ ಕೇಳಿದರೆ ಅದನ್ನು ತಂದು ಕೊಡಿ, ಅವರಿಗೆ ಸಂತೋಷಪಡಿಸಿ, ಅವರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಹಾಗೆಯೇ ಕುಜನು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಈಗ ಕುಂಭರಾಶಿಯವರಿಗೆ ಕುಜನು ಹತ್ತನೇ ಮನೆಯ ಅಧಿಪತಿ, ಮೂರನೇ ಮನೆಯ ಅಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಮಿಥುನದಲ್ಲಿ ಸಂಚಾರ ಗೋಚಾರದಲ್ಲಿ ಇರುವುದರಿಂದ ನಿಮ್ಮ ಮಕ್ಕಳ ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾಗಿರುತ್ತದೆ. ಕುಜನು ಹತ್ತನೇ ಮನೆಗೆ ಅಧಿಪತಿ ಆಗಿರುವುದರಿಂದ ಬಲ ಜಾಸ್ತಿ ಇರುತ್ತದೆ. ಸಹೋದರರ ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾಗಿರುತ್ತದೆ. ಸ್ನೇಹಿತರಿಂದ ಕೆಲಸದಲ್ಲಿ ಶುಭವಾಗಿರುತ್ತದೆ. ಕುಜನು ಬಲವಾಗಿ ಪೂರ್ವ ಪುಣ್ಯಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಇರುತ್ತದೆ. ಕುಜನು ಇರುವ ರಾಶಿಯ ಶತ್ರು ಮನೆಯಲ್ಲಿ ಇರುವುದರಿಂದ ನಿಮ್ಮ ಮಾತಿನಲ್ಲಿ, ಮಕ್ಕಳ ವಿಚಾರದಲ್ಲಿ, ಸಹೋದರರ ವಿಚಾರದಲ್ಲಿ ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಮಾತನಾಡಿ, ಕೋಪವಾಗಿ ಮಾತನಾಡಬೇಡಿ. ಎಲ್ಲರ ಜೊತೆಯಲ್ಲಿ ಶಾಂತವಾಗಿ ವಿನಯದಿಂದ ಇರಲು ಪ್ರಯತ್ನಿಸಿ. ಇದರಿಂದ ಕುಜನಿಂದ ಉತ್ತಮ ಫಲ ನಿಮಗೆ ಬರುತ್ತದೆ.
ಈಗ ಮೀನರಾಶಿಯವರಿಗೆ ಒಂಬತ್ತನೇ ಮನೆ ಅಧಿಪತಿ ಎರಡನೇ ಮನೆ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ತಾಯಿಯಿಂದ ಭಾಗ್ಯ ಅಭಿವೃದ್ಧಿ ಬರುತ್ತದೆ. ನಿಮ್ಮ ತಾಯಿಯನ್ನು ಅವರಿಗೆ ಸಂತೋಷ ತರುವ ಹಾಗೆ ನೀವು ನಡೆದುಕೊಳ್ಳಬೇಕು. ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಜಯ, ಭಾಗ್ಯ ಅಭಿವೃದ್ಧಿ ಬರುತ್ತದೆ. ನಿಮ್ಮ ಕುಟುಂಬದವರ ಜೊತೆ ಪ್ರೀತಿಯಿಂದ ಇರಬೇಕು. ಮನೆ, ಆಸ್ತಿ, ಭೂಮಿ ಯೋಗ ಇರುತ್ತದೆ. ನಿಮ್ಮ ಯಾವುದೇ ದೊಡ್ಡ ವ್ಯವಹಾರದಲ್ಲಿ ಹೋಗುವ ಮುಂಚಿತ ನಿಮ್ಮ ತಂದೆ ತಾಯಿಯವರಿಗೆ ಅವರಿಂದ ಆಶೀರ್ವಾದ ಪಡೆದು ನಿಮ್ಮ ಕೆಲಸ ಕಾರ್ಯ ಮಾಡುವುದರಿಂದ ನಿಮ್ಮ ತಂದೆ ತಾಯಿಯಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೀವು ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬಾರದು. ಶಾಂತವಾಗಿ ಎಲ್ಲರ ಜೊತೆಯಲ್ಲಿ ಇರಲು ಪ್ರಯತ್ನಿಸಿ. ಕುಜನು ಶತ್ರು ರಾಶಿಯಲ್ಲಿ ಇರುವುದರಿಂದ ಸಣ್ಣ ಪುಟ್ಟ ಸಮಸ್ಯೆ ಬರುವುದು. ನಿಮ್ಮ ಯಾವುದೇ ಕೆಲಸದಲ್ಲಿ ಆಗಲಿ ಮಾತಿನಲ್ಲಿ ಆಗಲಿ ಎಚ್ಚರಿಕೆಯಿಂದ ಇರುವುದು ತುಂಬ ಉತ್ತಮ ಶುಭಫಲ ನಿಮಗೆ ಬರುತ್ತದೆ. ಇದು ಹನ್ನೆರಡು ರಾಶಿಯವರ ಫಲ ಹೀಗಾಗಿರುತ್ತದೆ. ಕುಜನಿಂದ ಹನ್ನೆರಡು ರಾಶಿಯವರಿಗೆ ಯಾವುದೇ ಸಮಸ್ಯೆ ಬರದ ಹಾಗೆ ಶುಭ ಫಲವನ್ನು ಕೊಡುವುದಕ್ಕಾಗಿ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಿ ಹಾಗೂ ಕುಜನ ಮಂತ್ರವನ್ನು ಜಪ ಮಾಡಿ. ಮಂತ್ರ ಹೀಗಿರುತ್ತದೆ. ಧರಣಿ ಗರ್ಭಸಂಭುತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಧರಣಿ ಗರ್ಭಸಂಭುತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರದಿಂದ ನಿಮ್ಮ ಹನ್ನೆರಡು ರಾಶಿಯವರಿಗೆ ಕುಜನಿಂದ ಶುಭ ಫಲ ಬರುತ್ತದೆ. ಇದು ಸಾಮಾನ್ಯ ಫಲವಾಗಿರುತ್ತದೆ, ಗೋಚಾರದ ಫಲ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳು ಅಂತರ್ಭುಕ್ತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಸ್ಥಾನಗಳ ಬಲಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಮನೆಯ ಹತ್ತಿರ ಇರುವ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕ ಒಮ್ಮೆ ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆಯಬಹುದು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ, ಉತ್ತಮವಾಗಿರುತ್ತದೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ. ತಾಯಿ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.